ಒಂದು ಕಡೆ ಸರ್ಕಾರ ಒಂದು ಘೋಷಣೆ ಮಾಡಿದೆ, 3,300 ರೂಪಾಯಿ ಕೊಡ್ತೀವಿ ಅಂತ. ರೈತರು ಒಂದು ಕಡೆ ಸ್ವಾಗತಿಸಿದ್ರು, ಮತ್ತೊಂದು ಕಡೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದರ ನಡುವೆ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ರೈತರಿಗೆ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ರೈತರಿಗೆ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. 100 ರೂಪಾಯಿ ಹೆಚ್ಚು ಕೊಡಲು ನಿರ್ಧಾರವನ್ನ ತೆಗೆದುಕೊಂಡಿದೆ ರೈತರಿಗೆ. ಒಂದು ಟನ್ ಕಬ್ಬಿಗೆ 3,350 ರೂಪಾಯಿ ನೀಡುವುದಾಗಿ ಘೋಷಣೆ ಮಾಡಿದೆ. ಬೆಡಕಿಹಾಳ ಗ್ರಾಮದಲ್ಲಿ ಬರುವಂತಹ ಸಕ್ಕರೆ ಕಾರ್ಖಾನೆ ಇದು. ಸ್ವರೂಪ್ ಮಹದೇವ್ ರಾವ್ ಮಾಲೀಕತ್ವ. ಒಂದು ಟನ್ ಕಬ್ಬಿಗೆ 3,300 ರೂಪಾಯಿ ರಾಜ್ಯ ಸರ್ಕಾರ ಹೇಳಿದ್ದು. ಮಾಲೀಕರು 50 ರೂಪಾಯಿ ಹೆಚ್ಚಿಗೆ ಕೊಡಬೇಕಂತ ಹೇಳಿತ್ತು. ರಾಜ್ಯ ಸರ್ಕಾರ ಅಂದರೆ ಸರ್ಕಾರ ನಿಗದಿಪಡಿಸಿರುವ ದರಕ್ಕಿಂತ 50 ರೂಪಾಯಿ ಜಾಸ್ತಿ ಕೊಡ್ತಾ ಇದೆ. ಸಕ್ಕರೆ ಕಾರ್ಖಾನೆ ಆಡಳಿತ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದೆ. ಇದು ಸಿಹಿ ಸುದ್ದಿ. ಈ ರೀತಿಯಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರೇ ಮುಂದೆ ಬರಬೇಕು ಅಂತ ಹೇಳೋದು. ಒಂದು ಕಡೆ ನಿನ್ನೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಸಭೆ ಏನಿತ್ತಲ್ವಾ, ಆ ಸಭೆಯಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆಯಲ್ಲಿ ಕಂಟಿನ್ಯೂಸ್ ಆಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಸಾರ್, ನಾವು ಲಾಸಲ್ಲಿದ್ದೀವಿ, ನಾವು ಲಾಸಲ್ಲಿದ್ದೀವಿ, ನಾವು ಲಾಸಲ್ಲಿದ್ದೀವಿ, ಈ ಖರ್ಚು ವೆಚ್ಚ ಜಾಸ್ತಿ ಆಗ್ತಾ ಇದೆ, ನಮ್ಗೆ 50 ರೂಪಾಯಿ ಕೊಡೋದಕ್ಕೂ ಕೂಡ ಆಗೋದಿಲ್ಲ ಅನ್ನೋ ಥರ ಅವರು ವಾದವನ್ನು ಮಾಡ್ತಾ ಇದ್ರು. ಕೊನೆಗೂ ಕೂಡ 50 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಒಂದಷ್ಟು ಮಂದಿ ಒಪ್ಕೊಂಡಿದ್ದಾರೆ, ಒಂದಷ್ಟು ಮಂದಿ ಒಪ್ಕೊಂಡಿಲ್ಲ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಇದರ ನಡುವೆ 100 ರೂಪಾಯಿ ಹೆಚ್ಚು ಕೊಡೋದಕ್ಕೆ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದರ ಅರ್ಥ ಒಂದು ಟನ್ ಕಬ್ಬಿಗೆ 3,350 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದೆ. ಈ ರೀತಿಯಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರೇ ಮುಂದೆ ಬಂದರೆ ಚೆನ್ನಾಗಿರುತ್ತೆ, ರೈತರು ಕೂಡ ಪ್ರತಿಭಟನೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಯಾವುದೇ ವ್ಯಾಪಾರ ವಹಿವಾಟಿರಲಿ, ಯಾವುದೇ ವ್ಯಾಪಾರ ನಿಲ್ಲೋದು ಯಾವುದರ ಮೇಲೆ? ನಂಬಿಕೆಯ ಮೇಲೆ. ನಂಬಿಕೆ, ಪರಸ್ಪರ ವಿಶ್ವಾಸದ ಮೇಲೆ ವ್ಯಾಪಾರ ಇರುತ್ತೆ. ಆ ಪರಸ್ಪರ ವಿಶ್ವಾಸವನ್ನು ಗಳಿಸಬೇಕಾಗಿರುವಂಥದ್ದು ಯಾರು ಅಂತ ಹೇಳಿದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು, ರೈತರು. ಆ ವಿಶ್ವಾಸವನ್ನು ಗಳಿಸ್ಕೊಬಿಟ್ರೆ ಅಥವಾ ಅವ್ರ ನಡುವೆ ವಿಶ್ವಾಸ ನಂಬಿಕೆ ಇದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಮತ್ತೊಂದು ಕಡೆ ಕಬ್ಬಿನ ಬೆಲೆ ನಿಗದಿಗೆ ಅನ್ನದಾತರು ಪಟ್ಟನ್ನ ಹಿಡಿದಿದ್ದಾರೆ, ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಇದರ ನಡುವೆ ಬೆಳಗಾವಿ ಗುರ್ಲಾಪುರಕ್ಕೆ, ಅಂದರೆ ಪ್ರತಿಭಟನೆ ಜೋರಾಗಿ ನಡೀತಾ ಇತ್ತಲ್ವಾ, ಆ ಪ್ರದೇಶಕ್ಕೆ ಸಚಿವರು ಭೇಟಿ ಕೊಟ್ಟಿದ್ದಾರೆ. ರೈತರೊಂದಿಗೆ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲರು ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿಯನ್ನ ರಾಜ್ಯ ಸರ್ಕಾರ ನಿಗದಿಪಡಿಸಿದೆ. ಸರ್ಕಾರದ ಆದೇಶ ಪ್ರತಿಯನ್ನ ಕೈಯಲ್ಲಿಟ್ಕೊಂಡಿದ್ದಾರೆ ಸಚಿವರು.
ಒಂದು ಕಡೆ ಹೋರಾಟ ನಡೀತಾ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ರಾಜ್ಯ ಸರ್ಕಾರ 3,300 ರೂಪಾಯಿ ಪ್ರತಿ ಟನ್ನಿಗೆ, ಸರ್ಕಾರ 50 ರೂಪಾಯಿ, ಸಕ್ಕರೆ ಕಾರ್ಖಾನೆ ಮಾಲೀಕರು 50 ರೂಪಾಯಿ, 3,300 ರೂಪಾಯಿ ಅಂತ ಹೇಳಿದೆ. ಸಿದ್ದರಾಮಯ್ಯ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಸರ್ಕಾರದ ಈ ನಿರ್ಧಾರಕ್ಕೆ ಒಂದಿಷ್ಟು ರೈತರು ಓಕೆ, ನಮಗೆ ಇಷ್ಟ ಆಗಿದೆ, ಸ್ವಾಗತಿಸ್ತೀವಿ ಅಂತ ಹೇಳಿ ಸಂಭ್ರಮಾಚರಣೆ ತೊಡ್ಕೊಂಡಿದ್ರು ನಿನ್ನೆ. ಬಟ್ ಇವತ್ತು ಬೆಳಗ್ಗೆಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಇದರ ನಡುವೆ ಗುರ್ಲಾಪುರ ಗ್ರಾಮಕ್ಕೆ ಸಕ್ಕರೆ ಸಚಿವರು ಕೂಡ ಹೋಗಿದ್ದಾರೆ. ಆ ಪ್ರತಿಯನ್ನು ಕೈಯಲ್ಲಿಟ್ಕೊಂಡಿದ್ದಾರೆ. ರೈತರೊಂದಿಗೆ ಮಾತುಕತೆಯನ್ನು ಕೂಡ ನಡೆಸ್ತಾ ಇದ್ದಾರಂತೆ.